ಹಾಯ್, ಹಲೋ, ನಮಸ್ಕಾರ. Welcome back to Ningappa Gowda YouTube channel. Please ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ನಿಮಗೆ ಏನು ತೋರ್ಸಂದ್ರೆ ನಾ ಬಂದು ಕಿಶಿಂದ ಗೊಂಜಾಳ, ಗೊಂಜಾಳ ಅಂತೀರಿ, ಮೆಕ್ಕೆತೆನೆ ಅಂತೀರಿ, ನಿಮಗೆ ತೋರ್ಸ್ಲ ಹೆಂಗೈತೆ ನೋಡ್ರಿ ಇಲ್ಲಿ. <laughs> ನೋಡ್ಲಾಕ ಎಷ್ಟು ಸೂಪರಾಗಿ ಕಾಣಿಸ್ತದೆ ಗೊತ್ತೈತೇನ ನಿಮಗೆ? ನೋಡ್ಬೇಕು. ಹಳ್ಳಿ ಕಡೆ ಅಷ್ಟೇ ಕಾಣಿಸೋದು, ಸಿಟಿಗಳ ಕಡೆ ಕಾಣಿಸಂಗಿಲ್ಲ. ಹಂಗೆ ಹೇಳ್ರಿ, ಹೋಗಿಶಿಂದ ಒಂದು ಕೆಲ್ಸ ಇತ್ತು ನಮ್ಮ ಊರಾಗ. ಹೆಚ್ಚು ಹೇಳ್ಬೇಕಂದ್ರೆ ಒಂದು ಊರಾಗ ಕಪ್ಪಿ ಮದುವೆ ಆವಲಾಗೈತಂದ್ರೆ ಕಪ್ಪಿ ವಿಡಿಯೋ, ಕಪ್ಪಿ ಮದುವೆ ಮಾಡಿರತ್ತ. ಕಪ್ಪಿ ಮದುವೆ ಮಾಡಂಟೆ ಎಕ್ದಮ್ ಮಳೆ ಬೀಳತ್ತತ್ತ. ಆಮೇಲೆ ಆ ಕಪ್ಪಿ ಬಿಟ್ಟಿರ್ತಾರೆ ಮದ್ವೆ ಮಾಡ್ಕೇಶಿಂದ, ಅವು ಎಲ್ಲಿ ಹೋಗಿದ್ವು ಅತ್ತ. ಅವ್ನ ಮತ್ತೆ ಹಿಡ್ಕೊಂಬಂದು ಡಿವೋರ್ಸ್ ಮಾಡ್ಬೇಕಂದ್ರೆ ಅವು ಕಪ್ಪಿಗಳು ಸಿಗುವಲ್ಲಾಗ್ಯಾವತ್ತ. <laughs> ಎಂಥ ಅಜಾಬಲ್. ಹಂಗಂದ್ರೆ ಎಲ್ಲರೂ ಹೋಗಿ ನಮ್ಮ ಹಳ್ಳಿ ವಾತಾವರಣ ತೋರ್ಸುನು. ಇದೈತಲ್ಲ, ಇದು ಗೊಂಜಾಳ. ಇದೇನೈತಿಲ್ಲ, ಇದೆಲ್ಲಕ್ಕೆಲ್ಲ ಕಬ್ಬು. ಇದು ಇಲ್ಲಿ ಕಾಣಿಸ್ಲಾತಿರ್ತೈತಲ್ಲ, ಇದು ಕಬ್ಬು, ಇದು ಕಬ್ಬು, ಇದು ಗೊಂಜಾಳು. ಇದಕ್ಕೆ ತೆನಿ ಅಂತಾವ ನಿಮ್ಗೆ ಎಲ್ಲಿ ಮೆಕ್ಕೆ ತೆನಿ ಅಂತಾರಲ್ಲ, ಇಲ್ಲೇ ಅದ ನೋಡಿ. ಇದಕ್ಕೆ ಎರಡು ಆಗ್ಯಾವಲ್ಲ, ಇನ್ನೂ ದೊಡ್ಡ ಆಗ್ಬೇಕು. ಏಕ್ದಮ್ ಹೆಂಗೆ ಅನ್ನಿಸ್ತಾವ ಅಂದ್ರೆ ಹೆಣ್ಮಕ್ಳು ಕೂದಲು, ಫಾರಿನರ್ ಕೂದಲು ನೋಡ್ರಿ ಅಲ್ಲಿ ಎಷ್ಟು ಶೈನಿಂಗ್ ಹೊಡ್ಲಾಕ ಸ್ಟಾರ್ಟ್ ಆಗ್ಯಾವ ಹೋಗಿಸಿಂದ. ಆದ ಗಂಟೆ ಯಾರು ಹೇಳ್ರಿ, ನಮ್ಮ ಬ್ಲಾಗ್ಗಳು ಇಷ್ಟ ಆತಾವೋ ಆ್ಯಂಡ್ ರಿಯಲ್ ಆಗಿ ದಿನ ನಾ ಬ್ಲಾಗ್ ಮಾಡಬೇಕು, ಏನು ಇನ್ನೂ ಒಂದು ಸ್ವಲ್ಪ ನಾನು ಮುಂದೆ ಇಂಪ್ರೂವ್ ಆಗಬೇಕು ಬ್ಲಾಗ್ ಒಳಗೆ ತಂದು ಹೇಳ್ರಿ. ಹಂಗೆ ನಿಮ್ಗೆ ಯಾವ ಕಂಟೆಂಟ್ ಬೇಕಂತ ಅಂದ್ಕಿಶಿಂದ ಇದು ಮಾಡಿರಿ, ನನಗೆ ಕಮೆಂಟ್ ಬಾಕ್ಸ್ ಹಾಕ್ರಿ. ನಿಮ್ಗೆ ಹೀರಿಕಾಯಿ ಅಂತಂದು ತೋರಿಸ್ತೀನಿ ನೋಡಿ, ಹೆಂಗೆ ಯಾವ ಹೂವು ಎಲ್ಲಕ್ಕೆಲ್ಲ. ಹೀರಿಕಾಯಿ ಅಂದ್ರೆ ಇಲ್ಲಿ ಆಗೈತೆ ನೋಡ್ರಿ. ಇದು ಹೀರಿಕಾಯಿ ಇಲ್ಲಿ ಐತೆ ನೋಡಿ. ಇದು ಕಾಣಿಸ್ಲಾತೈತಿ ಇಲ್ಲಿ ಸಣ್ಣದು ಉದ್ದಕ್ಕೆ, ಇದು ಹೀರಿಕಾಯಿ. ಹೀರಿಕಾಯಿ ಇಲ್ಲೊಂದು ಆಗೈತಿ ನೋಡಿ, ಉದ್ದಕ್ಕೆ ಜೋತದೆ. ಇವೆಲ್ಲಕ್ಕೆಲ್ಲ ಹಳ್ಳ್ಯಾಗ ಸಿಗ್ಬೋದು. ಹಳ್ಳ್ಯಾಗ ನೀವು ಒಂದು ಕಡೆ ನೀವು ತರಕಾರಿ ಯಾರು ಹೊಲ್ದಂದು ಹರ್ಕೊಂಡು ಹೋದಿರ್ತಿಕ್ವ, ಅವ್ರು ಏನೂ ಅನ್ನಂಗಿಲ್ಲ. ಆದ್ರೆ ಎಷ್ಟು ಬೇಕು ಅಷ್ಟೇ ಹರ್ಕೊಂಡು ಹೋಗ್ಬೇಕು. ಸುಮ್ ಸುಮ್ಕೆ ಹೋಗಿ ಬಕ್ಕಳಟ್ಟು ಹರ್ಕೊಂಡು ಹೋದ್ರೆ ಆಗೋದಿಲ್ಲ. ಅದಕ್ಕೆ ಹೇಳೋದ, ಎಲ್ಲಿ ಬೇಕು ಅಲ್ಲೇ ಹರ್ಕೋಬೇಕು. ಇದೆಲ್ಲಕ್ಕೆಲ್ಲ ಫುಲ್ ಇದೇ ಇರ್ತೈತಿ. ಅವ್ರು ಏನು ಮಾಡ್ತಾರಂದ್ರೆ ಕೊಡ್ಲಾಕತ್ತಿರ್ತಾರೆ. ಹಂಗೆ ದಿಲ್ ಹೆಂಗಂದ್ರೆ ತಮ್ಮ ಮನಸ್ಸಿನಿಂದ ಕೊಡ್ತಾರೆ. ಸಿಟ್ಯಾಗದು ಹಂಗೆ ನೀವು ಮಾವಿನಕಾಯಿ ಎಲೆ ಭೀ ನೀವು ಕೊಂಡು ತೊಗೋತಿರತ್ತ ನಂಗೆ ಗೊತ್ತಾತು, ಬಾಳಿಕಾಯಿ ಗಿಡ ಭೀ ಕೊಂಡು ತೊಗೋತಿರತ್ತ ಗೊತ್ತಾತು. ಆದ್ರೆ ಈ ಸಿಟಿ ಒಳಗೆ, ಈ ಹಳ್ಳಿ ಒಳಗೆಲ್ಲ ಇಲ್ಲಿ ಫ್ರೀಯಾಗಿ ತೊಗೋಬೋದು ನೀವು ಎಲ್ಲೂ ಬಂದ್ರು ಭೀ. ಅದಕ್ಕೆ ಹೇಳೋದು ಹಳ್ಳಿ ವಾತಾವರಣ ಚಲೋ ಇರ್ತೈತಿ, ಹಳ್ಳ್ಯಾಗ ಹೆಚ್ಚು ಇರುತ್ತೆ ಬರೀ. ಅದಕ್ಕೆ ಹೇಳತ್ತಿರ್ತೀವಿ. ಅದಕ್ಕೆ ಇದೆಲ್ಲ ಸಣ್ಣದೈತಿ, ಇಂಥವು ಹೇಳಂಗಿಲ್ಲ ಹೆಚ್ಚ, ದೊಡ್ಡ ದೊಡ್ಡ ಹೇಳ್ಬೇಕಾಗ್ತೈತಿ. ಇದಕ್ಕೆಲ್ಲ ಏನಾಗ್ತೈತಿ ಹೇಳು, ಇವು ದಿನ ತಪ್ಪಿರ್ತಾವೆ. ಇವನ್ನ ಹಾಕ್ಲತ್ತಿರ್ತಾರಲ್ಲ, ಬೀಜ ಏನು ಬಿತ್ತನೆ ಮಾಡತ್ತಿರ್ತಾರಲ್ಲ, ಅವಾಗ ದಿನ ತಪ್ಪಿಕಿಶಿಂದ ಎಲ್ಲೆಲ್ಲರ ಒಂದೊಂದು ಎದ್ದಿರ್ತೈತಿ. ಖರೆ ರೈತರ ಭಾಳ ಕೆಟ್ಟ, ಒಂದು ಸರ್ಪೆ ನೀವು ಲಾಸು ಬರ್ಬೋದು, ಇದು ಬರ್ಬೋದು. ಸಿಟಿ ಒಳಗೆ ಏನು ನೀವು ಬಿಸ್ನೆಸ್ ಒಂದು ಹದ್ದು ತಕ್ಕ ಮಾಡ್ಕೊಂಡಿರ್ತೀರಿ, ಒಂದು ಲೆವೆಲ್ ತನಕ ನೀವು ಬಿಸ್ನೆಸ್ ತೊಗೊಂಡು ಹೊಂಟಿರ್ತೀರಿ ಹಂಗೆ. ಆದ್ರೆ ಇಲ್ಲಿ ಅಂತೂ ಅದು ಆಗೋದಿಲ್ಲ. ಎದಕ್ಕಂದ್ರೆ ಇವೆಲ್ಲಕ್ಕೆಲ್ಲ ನೋಡ್ರಿ ಇಲ್ಲಿ ಎಷ್ಟು ಸಣ್ಣದು, ಇವು ಬರಂಗಿಲ್ಲ. ಅಷ್ಟೇ ಒಂದು 5,000 ಖರ್ಚು ಮಾಡ್ರೆ ಹಿಂಗೆ ಎಲ್ಲರೆ ಬರ್ತಾನ ಒಂದು 2,000 ರೂಪಾಯಿ ಮಾರ್ಬೋದು ಅಷ್ಟೆ. ಒಂದು ಎಕರೆಗೆ ಎಲ್ಲಿ ಆದ್ರೂ ಕಮ್ಮಿತ್ ಕಮ್ಮಿ 5,000 ಅದು ಖರ್ಚು ಬರ್ತೈತಿ. ಹಿಂಗೆಲ್ಲ ಎದ್ದಿರ್ತಿಕ್ವ. ಇದು ನೋಡಿ, ಇನ್ನೂ ಇಷ್ಟು ಸಣ್ಣದೈತಿ, ಇದು ಗರಿ ಹಾಕೈತಿ, ಇದಕ್ಕೂ ಏನೂ ಆಗಂಗಿಲ್ಲ. ಮೆಕ್ಕೆ ತಿನ್ನೋದು ಏನೂ ಆಗಂಗಿಲ್ಲ. ಎಮ್ಗಳಿಗೆ ಕೊಡ್ಬೇಕಾಗ್ತೈತಿ. ಇಲ್ಲೇ ನಾ ಬ್ಲಾಗ ಎಂಡ್ ಮಾಡ್ತೀನಿ, ಮುಗಿಸ್ತೀನಿ. Good bye.